ನಮಸ್ಕಾರ, Chitte Hejjeಗೆ ಸ್ವಾಗತ. ಮಹಾನಟಿ ಕಾರ್ಯಕ್ರಮದ ಸ್ಪರ್ಧಿಗಳ ಟ್ರೆಡಿಷನಲ್ ಲುಕ್ ಹಾಗೂ modern look ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಟಿ ಆಶಿಕಾ, ಮಹಾನಟಿ ಆಗಿರುವಂತಹ ನಿರೋಷ, ನಟಿ ಧನ್ಯಶ್ರೀ, ನಟಿ ಚಂದನ ಗೌಡ, ಮಹಾನಟಿ ಆಗಿರುವಂತಹ ರಿಯಾ, ನಟಿ ಪ್ರಿಯಾಂಕಾ, ನಟಿ ಶ್ವೇತಾ, ಮಹಾನಟಿ ಕಾರ್ಯಕ್ರಮದ ಜಡ್ಜ್ ಆಗಿರುವಂತಹ ನಿಶ್ವಿಕಾ ಹಾಗೂ ನಟ ತರುಣ್. ಇವರಲ್ಲಿ ನಿಮ್ಮ ನೆಚ್ಚಿನ ನಟಿ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Chitte Hejje ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Thank you.